ಹಾಯ್, ಹಲೋ, ನಮಸ್ಕಾರ. ಹತ್ತು ದಿನದ ಜಪಾನ್ ಟ್ರಿಪ್ ಮುಗಿತಾ ಬಂತು. ಒಂದು ಅದ್ಭುತವಾದ ದೇಶ ನೋಡಿದೆ. ಟೋಕಿಯೋಯಿಂದ ಚೀಬಾ, ಚೀಬಾಯಿಂದ ಕ್ಯೋಟೋ, ಕ್ಯೋಟೋಯಿಂದ ಒಸಾಕ, ಇನ್ನೂ ಒಂದು ಐದಾರು ಜಾಗಗಳನ್ನೆಲ್ಲ ನೋಡಿಕೊಂಡು ಮತ್ತೆ ಟೋಕಿಯೋಗೆ ಬಂದೆ. ಹತ್ತು ದಿನದಲ್ಲಿ ನಾನು ನೋಡೋ ನೋಡಿದ್ದು ಆಶ್ಚರ್ಯ ಆಗಿದ್ದಂದರೆ, ಇಷ್ಟು ಜಾಗದಲ್ಲಿ ನಾನು ಓಡಾಡಿದಾಗ ಎಲ್ಲೂ ರೋಡಲ್ಲೇ ಒಂದು ಕಸ ಕಾಣಲಿಲ್ಲ. ನೋಡಿ, ಇದೆಲ್ಲ ಇದೆಲ್ಲ ಒಂದು ನಾರ್ಮಲ್ ಏರಿಯಾ ಇದು. ನೋಡಿ, ನಿಮಗೇನು ಕಾಣಿಸ್ತಾ ಇದೆ ಇದು ಇದು ಸಿಟಿನೂ ಅಲ್ಲ, ಇದು ನಾರ್ಮಲ್ ಏರಿಯಾ. ಯಾಕೆ ನಾವು ಯಾಕೆ ಹೀಗಿದ್ದೀವಿ, ಅವ್ರು ಯಾಕೆ ಹಾಗಿದ್ದಾರೆ, ನಾವು ಯಾಕೆ ಸ್ವಚ್ಛತೆ ಬಗ್ಗೆ ನಾವು ಅಷ್ಟು ಕಾಳಜಿ ವಹಿಸಲ್ಲ? ಎಲ್ಲಿ ಬೇಕು ಅಲ್ಲೇ ನಾವು ಕಸ ಹಾಕ್ತೀವಿ. ಬಸ್ಸು, ಆಟೋದಲ್ಲೇ, ಕಾರಲ್ಲಿ ಹೋಗ್ತಾಯಿದ್ರೆ ನಾವು ಹಂಗೆ ಬಾಳೆಹಣ್ಣು ಸಿಪ್ಪೆನೋ ಇನ್ನೇನೋ ಚಿಪ್ಸೋ ತಿಂದು ಹಂಗೆ ಕಿಟಕಿಯಿಂದ ಕಸ ಹಾಗೆ ಬಿಸಾಕ್ತೀವಿ. ರೋಡಿಂದ ಆಚೆ ಏನೋ ತಿಂತಾಯಿದ್ವಿ, ಅಲ್ಲೇ ಕಸ ಬಿಸಾಕ್ತೀವಿ. ನಾವು ನಮ್ಮ ಅಕ್ಕಪಕ್ಕ ಸ್ವಚ್ಛತೆ ಬಗ್ಗೆ ನಮ್ಗೆ ಯಾಕಷ್ಟು ಕಾಳಜಿ ಇಲ್ಲ? ನೋಡಿ, ಇಲ್ಲಿ ಇಲ್ಲಿ ಹೆಂಗಿದೆ ಅಂದರೆ, ನಾನು ಆಲ್ಮೋಸ್ಟ್ ಐದಾರು ಕಡೆ ಹೋಗಿ ಬಂದಾಗ ಎಲ್ಲೂ ನನಗೆ ಕಸ ಅನ್ನೋದೇ ಕಾಣಲಿಲ್ಲ. ಯಾರು ಏನಾದರೂ ಹೇಳ್ಕೊಳ್ಳಿ, ಬೈಕೊಳ್ಳಿ ನನ್ನ ಬಗ್ಗೆ, ಬಟ್ ನಾವು ಕಲಿಯೋದು ತುಂಬ ಇದೆ. ಒಂದು ದೇಶ ಅಭಿವೃದ್ಧಿ ಆಗಬೇಕಂದ್ರೆ, ಒಂದು ದೇಶ ಮುಂದೆ ಇನ್ನೂ ಒಂದು ಒಂದು ಮಾಡೆಲ್ ಆಗಿರಬೇಕು, ಒಂದು ದೇಶ ಅಂದರೆ ಹೆಂಗಿರಬೇಕು ಅಂತಂದರೆ ಜಪಾನ್ ನೋಡಿ. ಯಾರು ಬ್ಯಾಂಕಾಕು ಅಲ್ಲಿ ಇಲ್ಲಿ ಹೋಗಿ ಬರ್ತೀರಾ, ಶ್ರೀಲಂಕಾಗೆಲ್ಲ, ಗುಡ್. ಬಟ್ ಒಂದು ಸಲ ಪ್ರತಿಯೊಬ್ಬರು ಭಾರತೀಯರು ಒಂದು ಸಲ ಲೈಫಲ್ಲಿ ಒಂದು ಸಲ ಜಪಾನ್ ವಿಸಿಟ್ ಭೇಟಿ ಕೊಡಿ. ನಿಮಗೆ ಒಂದು ದೇಶ ಅಂದರೆ ಹೇಗಿರುತ್ತೆ, ಒಂದು ಸದೃಢವಾದ ದೇಶ, ಒಂದು ಅಚ್ಚುಕಟ್ಟಾದ ದೇಶ, ಒಂದು ಸೌಂದರ್ಯ, ಒಂದು ಚಂದವಾದ ದೇಶ, ಒಂದು ಕ್ಲೀನ್ ಕಂಟ್ರಿ ಅಂದರೆ ಹೇಗಿರುತ್ತೆ ಅನ್ನೋದು ನಮ್ಗೆ ಗೊತ್ತಾಗುತ್ತೆ ಒಂದು ಕಡೆ. ಇನ್ನೊಂದು ಕಡೆ ಅವ್ರು ಎಲ್ಲೂ ಅವ್ರ ಸಂಸ್ಕೃತಿನ ಬಿಟ್ಕೊಡ್ಲಿಲ್ಲ. ಆಗ ಊರಿದ್ದಾರೆ, ಅವ್ರು ಯಾರಿಗೂ ಇಂಗ್ಲೀಷ್ ಬರಲ್ಲ, ಅವರವರು ಮಾತೃಭಾಷೆಯಲ್ಲೇ ಎಲ್ಲರ ಜೊತೆ ಮಾತಾಡ್ತಾರೆ. ನಾವು ಟ್ರಾನ್ಸ್ಲೇಟ್ ಯೂಸ್ ಮಾಡ್ತೀವಿ, ಓಕೆನಾ? ಎಸ್, ಅಗೇನ್ ನಾವು ಅದನ್ನು ಉಳಿಸ್ಕೊಬೇಕು. ಒಂದು ನಾವು ಒಂದು ನಮ್ಮ ಭಾರತ ದೇಶ ಒಂದು ಮಾಡೆಲ್ ಆಗಬೇಕು, ಹೇಗೆ ಒಂದು ಒಂದು ಒಳ್ಳೆ ದೇಶ ಆಗಬೇಕಂದ್ರೆ ಜಪಾನ್ ದೇಶದ ಪ್ಯೂರ್ ಎಕ್ಸಾಂಪಲ್. ಅದನ್ನು ನೋಡಿ ನಾವು ಕಲಿಯೋದು ಸಾಕಷ್ಟಿದೆ, ಸಾಕಷ್ಟು ಅಂದರೆ ಸಾಕಷ್ಟಿದೆ. ಉದಾಹರಣೆಗೆ ಇಷ್ಟು ದಿನ ನಾನು ಟ್ರಾವೆಲ್ ಮಾಡ್ತಾ ಇದ್ದಾಗ ಹತ್ತು ದಿನದಲ್ಲೂ ಜಪಾನ್ ದೇಶದ ನಾಗರಿಕರು ಜನ ಎಷ್ಟು ಒಳ್ಳೆಯವರು ಅಂತಂದರೆ ಪೊಲೈಟ್, ಹಂಬಲ್. ನಾವು ಎಲ್ಲೇ ಹೋದ್ರೂ ಅಡ್ರೆಸ್ ಕೇಳಿದ್ರು ನೀಟಾಗೆ ನನಗೆ ಯಾರಿಗೆ ಬಂದರು ಅವರು ಬಂದು ನಮಗೆ ಅಡ್ರೆಸ್ ಹೇಳಿ ಅವರು ಕರೆಕ್ಟಾಗಿ ನಮಗೆ ಗೈಡ್ ಮಾಡ್ತಾರೆ. ಉದಾಹರಣೆಗೆ ಇವತ್ತೊಂದು ಒಂದು ಉದಾ ಉದಾಹರಣೆ ಹೇಳ್ತೀನಿ. ಮಳೆ ಬರ್ತಾಯಿತ್ತು, ರೋಡ್ ಸೈಡು ನಾನು ನನ್ನ ಫ್ರೆಂಡ್ದು ಫೋಟೋ ಹಿಡಿತಾ ಇದ್ದೆ. ಫೋಟೋ ಹಿಡಿಯೋ ಟೈಮಲ್ಲೇ ಮಳೆ ನೆನೀತಾ ಇದ್ದೆ. ಯಾರೋ ಹಿಂಗೆ ರೋಡ್ ಸೈಡ್ ಹೋಗ್ತಾಯಿದ್ರು. ನಾನು ಫೋಟೋ ಹಿಡಿದು ನೋಡಿದ್ರೆ ನನ್ನ ಪಕ್ಕದಲ್ಲಿ ಬಂದು ನಿಂತ್ಕೊಂಡು ನನಗೆ ಛತ್ರಿ ಹಿಡಿತಾಯಿದ್ರು. ಏನು ಹೇಳ್ತೀರಾ? ಆ ಅಷ್ಟು ಅಷ್ಟು ಹಂಬಲ್ ಜನ ಅಂತಂದರೆ ಅಷ್ಟು ಒಂಥರ ನನಗೆ ಎಕ್ಸ್ಪ್ಲೈನ್ ಮಾಡೋಕ್ಕೆ ಆಗಲ್ಲ ಆ ಥರ ಜನ. ನಾವು ಎಷ್ಟೊಂದಿದೆ ಇವ್ರ ಹತ್ರ ಕಲಿಯೋದು ಅನಿಸ್ತದೆ ನನಗೆ. ಇದು ಎಷ್ಟೋ ಮುಂದುವರೆದಿರೋ ದೇಶ, ತುಂಬ ಎಲ್ಲ ವಿಚಾರದಲ್ಲೂ ಏನೋ ಖುಷಿಯಾಗುತ್ತೆ ಈ ಥರ ಒಂದು ದೇಶ ನೋಡಿದಾಗೆಲ್ಲ. ನಮ್ಮ ದೇಶನೂ ಹೀಗೆ ಒಂದಿನ ಆಗಬೇಕು, ಬಟ್ ಅದು ಎಷ್ಟು ವರ್ಷ ಆಗುತ್ತೋ ಗೊತ್ತಿಲ್ಲ. ಹೋಪ್ಫುಲಿ ಒಂದಿನ ನಮ್ಮ ದೇಶ ಹಿಂಗೆ ಆಗುತ್ತೆ. ಈ ಜನ್ರೇಷನ್ ಅಂತೂ ಆಗಲ್ಲ, ಯಾಕಂದರೆ ಇವಾಗಿದ್ದವ್ರಿಗೆ ಬುದ್ಧಿ ಹೇಳೋಕೆ ಹೋದರೆ ಅವ್ರು ಕಲಿಯೋದಿಲ್ಲ, ಹೆಮ್ಮರಾಗಿ ಬೆಳೆದೋಗಿದ್ದಾರೆ. ಚಿಕ್ಕ ಮಕ್ಕಳಿಗೆ ಇವಾಗಿಂದನೇ ಸ್ಕೂಲಲ್ಲೇ ಡಿಸಿಪ್ಲಿನ್ ಅಂದರೆ ಏನು, ರೋಡ್ ಸೇಫ್ಟಿ ಬಗ್ಗೆ, ಅದು ಮುಖ್ಯ. ರೋಡ್ ಸೇಫ್ಟಿ ಬಗ್ಗೆ ಮಾತಾಡಬೇಕು, ಹೇಗೆ ರೋಡಲ್ಲೇ ನಾವು ಓಡಾಡಬೇಕು, ಸಿಗ್ನಲ್ ಹೇಗೆ ಓಡಾಡಬೇಕು ಅಂತ. ಇಲ್ಲಿ ಎಷ್ಟು ಚೆನ್ನಾಗಿ ರೋಡಲ್ಲೇ ಕ್ಲೀನಾಗಿ ರೂಲ್ಸ್ ಫಾಲೋ ಮಾಡ್ತಾರೆ. ನಾವು ಇಲ್ಲಿ ರೂಲ್ಸ್ ಫಾಲೋ ಮಾಡಲ್ಲ. ರೈಟ್ಗೆ ಹೋಗೋನು ಲೆಫ್ಟಿಂದ ಬಂದು ರೈಟ್ ತೆಗಿತಾನೆ, ಲೆಫ್ಟ್ ಹೋದ ರೈಟ್ ಅಂದ್ರೆ ಇವರೆಲ್ಲ ಅಷ್ಟು ಅಷ್ಟು ವೆಲ್ ಡಿಸಿಪ್ಲಿನ್ಡ್. ಒಂದು ಮೆಟ್ಲು ಹತ್ತುವಾಗಲೂ ಅಷ್ಟೇ, ಎಲ್ಲರೂ ಒಂದೇ ಲೈನಲ್ಲಿ ಮೆಟ್ ಮೆಟ್ಲು ಹತ್ತಾರೆ, ಇಳಿಯೋರೆಲ್ಲ ಒಂದೇ ಲೈನಲ್ಲಿ ಮೆ ಮೆಟ್ಲು ಇಳಿತಾರೆ. ಅಷ್ಟು ವೆಲ್ ಡಿಸಿಪ್ಲಿನ್. ಈಗ ನಮ್ಮ ಜನ ಅದೆಲ್ಲ ಮಾಡಲ್ಲ. ಅವ್ರಿಗೆ ಇಷ್ಟ ಬಂದಂಗೆ ಕಸ ಬಿಸಾಕ್ತಾರೆ, ಇಷ್ಟ ಬಂದಂಗೆ ರೂಲ್ಸ್ ಬ್ರೇಕ್ ಮಾಡ್ತಾರೆ, ಇಷ್ಟ ಬಂದಂಗೆ ಹಾರ್ನ್ ಮಾಡ್ತಾರೆ. ಎಸ್, ನಿಶಬ್ದವಾಗಿರ್ತಾರೆ. ಎಲ್ಲೇ ರೈಲ್ವೆ ಸ್ಟೇಷನ್ಗೆ ಹೋದ್ರೂ ಅಷ್ಟು ಜನ ಬಿಡಿತ ಪ್ರದೇಶ ಇದ್ರೂ ಎಲ್ಲರೂ ಗಪ್ ಚುಪ್ ಸೈಲೆಂಟಾಗಿರ್ತಾರೆ. ನಾನು ರೈಲ್ವೆ ಸ್ಟೇಷನು ಮೆಟ್ರೋದಲ್ಲಿದ್ದಾಗ ಎಷ್ಟು ಕ್ರೌಡ್ ಇತ್ತು, ಯಾರೂ ಕೂಗಾಡಲ್ಲ, ಎಲ್ಲರೂ ಸೈಲೆಂಟಾಗಿರ್ತಾರೆ. ಅವ್ರ ಪಾಡಿಗೆ ಯಾರಿಗೂ ತೊಂದರೆ ಕೊಡಲ್ಲ. ಇದೆಲ್ಲ ನಾವು ಕಲಿಯುವಂಥ ವಿಚಾರಗಳು. ಗೊತ್ತಿಲ್ಲ ಇನ್ನೆಷ್ಟು ವರ್ಷ ಆಗುತ್ತೇನೋ. ಈಗಿಂದನೇ ನಮ್ಮ ಮಕ್ಕಳಿಗೆ ಸ್ಕೂಲಲ್ಲೇ ಸಿವಿಕ್ ಸೆನ್ಸ್, ನಮ್ಮಲ್ಲಿ ನಮ್ಮವ್ರಿಗೆ ಸಿವಿಕ್ ಸೆನ್ಸ್ ಅನ್ನೋದು ಝೀರೋ, ನಮ್ಮ ಜನಕ್ಕೆ ಇಲ್ಲ, ಅದು ಬರೋದು ಇಲ್ಲ. ಈ ನೆಕ್ಸ್ಟ್ ಜನ್ರೇಷನ್ ಮಕ್ಕಳಿಗೆ ಸಿವಿಕ್ ಸೆನ್ಸ್ ಬಗ್ಗೆ, ರೋಡ್ ಸೇಫ್ಟಿ ಬಗ್ಗೆ, ಮತ್ತು ಊಟ ಆಹಾರದ ಬಗ್ಗೆ ಚಿಕ್ಕ ವಯಸ್ಸಿಂದನೇ ಯಾವುದು ಒಳ್ಳೆಯ ಆಹಾರ, ಹೆಲ್ತಿ ಫುಡ್ನ ಇವಾಗಿಂದನೇ ಅವ್ರಿಗೆ ಗುರುತಿಸಿದ್ರೆ, ಎಜುಕೇಟ್ ಮಾಡಿದ್ರೆ ಮುಂದಕ್ಕೆ ತುಂಬ ಒಳ್ಳೆಯದಾಗುತ್ತೆ. ಇಲ್ಲಾಂದರೆ ಮಕ್ಕಳು ಅಷ್ಟೇ ಇಷ್ಟ ಬಂದಾಗೆ ಜಂಕ್ ಫುಡ್ ತಿನ್ನೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಸುಮಾರು ವಿಚಾರಗಳಿದ್ದಾವೆ. ಹೋಪ್ಫುಲಿ ನಾವು ಇದನ್ನೆಲ್ಲ ಫಾಲೋ ಮಾಡಬೇಕು. But Japan was beautiful. Anyways, take care, good bye.